ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಕಳೆದ ತರಗತಿಯಲ್ಲಿ ನಾವು ಸಾಮಾಜಿಕ ಸೇವೆಯ ಅರ್ಥ, ಮಹತ್ವ, ಅವಶ್ಯಕತೆಗಳನ್ನ ತಿಳ್ಕೊಂಡಿದ್ವಿ. ಮುಂದುವರೆದ ಭಾಗವಾಗಿ ಪರಿಸರ ಸಂರಕ್ಷಣೆ ಅಂದರೆ ಸಾಮಾಜಿಕ ಸೇವೆಯಲ್ಲಿ ಬರುವಂಥ ಇದು ಒಂದು ಭಾಗ ಆಗಿರ್ತದೆ. ನಾವು ವಾಸಿಸುವ ಸನ್ನಿವೇಶದಲ್ಲಿ ಕಂಡುಬರುವ ಎಲ್ಲ ವಸ್ತುಗಳನ್ನು ಒಟ್ಟಾಗಿ ಪರಿಸರ ಎನ್ನುತ್ತೇವೆ. ಇದರಲ್ಲಿ ನೆಲ, ಜಲ, ಗಾಳಿ, ಸಸ್ಯ ಹಾಗೂ ಪ್ರಾಣಿಗಳನ್ನು ಸೇರಿಸಿರುತ್ತೇವೆ. ವ್ಯಕ್ತಿಯು ವಾಸಿಸುವ ಸ್ಥಳದ ಸುತ್ತಮುತ್ತಲಿನ ಎಲ್ಲ ಪ್ರಾಕೃತಿಕ ಮತ್ತು ಮಾನವ ನಿರ್ಮಿತ ಲಕ್ಷಣಗಳನ್ನೇ ಸಂಕ್ಷಿಪ್ತವಾಗಿ ಪರಿಸರ ಅಂತ ಹೇಳ್ತೀವಿ. ಅಥವಾ ಮಾನವ ಹಾಗೂ ಜೀವಿಗಳ ಸುತ್ತಲಿನ ಸಾಮಾಜಿಕ, ಆರ್ಥಿಕ ಮತ್ತು ಭೌಗೋಳಿಕ ಪರಿಸ್ಥಿತಿ ಪರಿಸರವೆನ್ನುವರು. ಪರಿಸರ ವ್ಯವಸ್ಥೆಯಲ್ಲಿ ಮಾನವ ಒಬ್ಬ ಪ್ರಮುಖ ಪ್ರಾಣಿಯಾಗಿದ್ದಾನೆ. ಉಳಿದೆಲ್ಲ ಪ್ರಾಣಿಗಳಿಗಿಂತ ಬುದ್ಧಿವಂತನಾಗಿದ್ದು ಪ್ರಕೃತಿಯ ಸಂಪನ್ಮೂಲಗಳನ್ನು ಇತರ ಪ್ರಾಣಿಗಳಿಗಿಂತ ಏನು ಮಾಡ್ತಾನೆ, ಅಧಿಕವಾಗಿ ಬಳಸಿಕೊಳ್ಳುತ್ತಾನೆ. ಪರಿಸರವನ್ನು ತನಗೆ ಬೇಕಾದಂತೆ ನಿಯಂತ್ರಿಸಲು ಪ್ರಯತ್ನಿಸಿ ಅದಕ್ಕೆ ಧಕ್ಕೆ ಉಂಟು ಮಾಡುತ್ತಿದ್ದಾನೆ. ಮಾನವನ ಅನೇಕ ಪ್ರತ್ಯಕ್ಷ ಹಾಗೂ ಪರೋಕ್ಷ ಕಾರ್ಯಗಳಿಂದ ಪರಿಸರವು ಪರಿಶುದ್ಧತೆಯನ್ನು ಕಳೆದುಕೊಂಡಿದೆ. ಇದನ್ನೇ ಪರಿಸರ ಮಾಲಿನ್ಯ ಎನ್ನುವರು. ಸಾಮಾನ್ಯವಾಗಿ ನಗರೀಕರಣ, ಕೈಗಾರೀಕರಣ ಹಾಗೂ ಸಂಚಾರ, ಗಣಿ ಕೈಗಾರಿಕೆ, ಮಾನವ ಎಸೆಯುತ್ತಿರುವ ಕಸ ಕಡ್ಡಿ ಮುಂತಾದವುಗಳಿಂದ ಪರಿಸರ ನಾಶದ ಅಂಚಿನಲ್ಲಿದೆ. ಪರಿಸರ ನಾಶವಾದರೆ ಮಾನವ ನಾಶವಾದಂತೆ ಎಂಬ ಪ್ರಜ್ಞೆ ಮೂಡಿಸುವ ಮೂಲಕ ಪರಿಸರ ಸಂರಕ್ಷಣೆಯನ್ನು ಒಂದು ಸಮಕಾಲೀನ ಮೌಲ್ಯವಾಗಿ ಪರಿಗಣಿಸಬೇಕು. ಇಂದು ಆಧುನಿಕ ನಾಗರಿಕತೆ ಬೆಳೆದು ಅತ್ಯುನ್ನತ ಮಟ್ಟವನ್ನು ಮುಟ್ಟುತ್ತಿದ್ದೇವೆ. ಅದೇ ರೀತಿಯಲ್ಲಿ ಅನೇಕ ಸಮಸ್ಯೆಗಳು ಕೂಡ ಒಳಗಾಗಿದ್ದೇವೆ. ಇವುಗಳಲ್ಲಿ ಮುಖ್ಯವಾಗಿ ಪ್ರಗತಿಯ ಶಿಖರವನ್ನು ತಲುಪಲು ಹವಣಿಸುತ್ತಿರುವ ಮಾನವನು ಪರಿಸರ ಮಾಲಿನ್ಯದಲ್ಲಿ ಸಿಲುಕಿಕೊಂಡಿದ್ದಾನೆ. ಪರಿಸರವೆನ್ನುವುದು ಅಸ್ತಿತ್ವದಲ್ಲಿರುವ ಯಾವುದಾದರೊಂದು ಜೀವಿ ಇಲ್ಲವೇ ವಸ್ತುವಿನ ಬಾಹ್ಯ ಸ್ಥಿತಿಗಳ ಒಟ್ಟು ರೂಪವೇ ಪರಿಸರ. ಒಂದು ಪರಿಸರದಲ್ಲಿನ ವಾಯುಗುಣ, ಮಣ್ಣು, ಸ್ವಾಭಾವಿಕ ಸಸ್ಯವರ್ಗ ಮತ್ತು ಪ್ರಾಣಿಗಳನ್ನು ಒಳಗೊಂಡಿರುವ ಸನ್ನಿವೇಶವನ್ನು ಒಟ್ಟಾಗಿ ಪರಿಸರವೆನ್ನುವರು. ಈ ಮೇಲಿನ ಅಂಶಗಳ ರಕ್ಷಣೆ ಮಾಡುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಈ ಪರಿಸರ ಸಂರಕ್ಷಣೆ ಮಾಡುತ್ತಿರುವ ಪ್ರವೃತ್ತಿ ಬೆಳೆಸುವ ಪ್ರಮುಖ ಅಂಶ ಶಿಕ್ಷಣವಾಗಿದೆ. ಪರಿಸರ ಮಾಲಿನ್ಯ, ಜನಸಂಖ್ಯೆ ಹೆಚ್ಚಳ ಇವೆರಡು ಒಂದೇ ನಾಣ್ಯದ ಎರಡು ಮುಖಗಳಾಗಿದ್ದು, ಜನಸಂಖ್ಯೆ ಹೆಚ್ಚಳದಿಂದ ಬೇಡಿಕೆಗಳು ಹೆಚ್ಚಾಗಿ ಪರಿಸರದ ಮಲಿನತೆಗೆ ಕಾರಣವಾಗಿದೆ. ಆದ್ದರಿಂದ ಪರಿಸರ ಸಂರಕ್ಷಣೆಯ ಅರಿವು ಮೂಡುವುದು ಅತ್ಯಗತ್ಯವಾಗಿದೆ. ಮಕ್ಕಳಿಗೆ ಆರಂಭದ ಹಂತದಲ್ಲಿ ಪರಿಸರ ಜ್ಞಾನದ ಬಗ್ಗೆ ಬೋಧಿಸಬೇಕು. ಶಾಲಾ ಆರೋಗ್ಯ, ನೈರ್ಮಲ್ಯ ಮತ್ತು ಸುತ್ತಮುತ್ತಲಿನ ಪರಿಸರದ ಶುಚಿತ್ವದ ಬಗ್ಗೆ ತಿಳಿಸಬೇಕು. ಮಣ್ಣಿನ ಆರೋಗ್ಯದೆಡೆ ಲಕ್ಷ್ಯ ಕೊಟ್ಟು, ಅಂದರೆ ಗಮನ ಕೊಟ್ಟು, ಮನುಷ್ಯ ಮಣ್ಣನ್ನು ತನ್ನ ಸ್ವಾರ್ಥಕ್ಕಾಗಿ ಬಳಸುವುದರ ಬಗ್ಗೆ ಅರಿವು ಮೂಡಿಸಬೇಕು. ಶಬ್ದ ಮಾಲಿನ್ಯವು ನರಗಳ ದೌರ್ಬಲ್ಯ, ಮಾನಸಿಕ ಅಸ್ವಸ್ಥತೆ, ಕರುಳಿನ ರೋಗ, ಕೋಪ, ತಾಳ್ಮೆ ಕಳೆದುಕೊಳ್ಳುವ ದುಷ್ಪರಿಣಾಮವನ್ನು ಉಂಟು ಮಾಡುತ್ತದೆ. ಜಲಮಾಲಿನ್ಯದಿಂದ ಕುಡಿಯುತ್ತಿರುವ ನೀರಿಗೆ ಬೆಲೆ ತೆರಬೇಕಾಗಿ ಬಂದಿದೆ. ಬರಿದಾಗುವ ನೀರನ್ನು ಹಿತಮಿತವಾಗಿ ಬಳಸಬೇಕು. ಕೊಯ್ದ ನೀರನ್ನು ಭೂಮಿಯಲ್ಲಿ ಹಿಂಗಿಸಬೇಕು. ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಮಾನವನ ದುರಾಸೆಯಿಂದ ಪರಿಸರ ಅಸಮತೋಲನವಾಗಿದೆ. ಈ ಮೇಲಿನ ಎಲ್ಲ ವಿಷಯಗಳಲ್ಲೂ ಜಾಗರೂಕತೆ, ಕಾರ್ಯಪ್ರವೃತ್ತರಾಗುವುದು ಪರಿಸರ ಅತ್ಯಂತ ಪ್ರಮುಖವಾದ ಮೌಲ್ಯವಾಗಿದೆ. ಆದರೆ ಈ ಕೆಳಕಂಡ ಚಟುವಟಿಕೆಗಳ ಮೂಲಕ ಮನುಷ್ಯ ಪರಿಸರದ ಅವನತಿಗೆ ಕಾರಣವಾಗಿದ್ದಾನೆ. ವಿವೇಚನೆ ಇಲ್ಲದ ಅರಣ್ಯನಾಶ, ಮೇವಿನ ಅತಿಬಳಕೆ, ಮಿತಿಮೀರಿ ವ್ಯವಸಾಯ, ಅಂತರ್ಜಲದ ವ್ಯಾಪಕ ಬಳಕೆ, ವಾಯು, ಭೂ ಹಾಗೂ ಜಲಮಾಲಿನ್ಯ, ಅಣುಸ್ಫೋಟ, ಪ್ರಾಣಿಗಳ ನಾಶ ಮುಂತಾದವುಗಳಿಂದ ಏನಾಗ್ತಾ ಹೋಗಿದೆ? ಮಾನವ ನಾಶದ ಅಂಚಿಗೆ ಸಾಗುತ್ತಿದ್ದಾನೆ. ಸರಿಯಾದ ಗಾಳಿ, ಶುದ್ಧವಾದ ನೀರು, ಕಾಡು, ಮಳೆಯಿಲ್ಲದೆ ಬದುಕುವುದು ಅಸಾಧ್ಯವಾಗಿದೆ. ಕಾರಣ, ಮನುಷ್ಯ ತನ್ನ ಮೂಲಭೂತ ಅವಶ್ಯಕತೆಗಳ ಅಭಾವಕ್ಕೆ ತುತ್ತಾಗಿದ್ದಾನೆ. ಹೀಗಾಗಿ ಇದೇ ಪ್ರಮುಖವಾದ ಪರಿಹಾರ ಪರಿಸರ ಸಂರಕ್ಷಣೆಯಾಗಿದೆ. ಇದಕ್ಕೆ ಪರಿಹಾರ ಪರಿಸರ ಸಂರಕ್ಷಣೆಯಾಗಿದೆ. ಪರಿಸರ ಸಂರಕ್ಷಣಾ ಕಾರ್ಯದಲ್ಲಿ ಗಮನಿಸಬೇಕಾದ ಅಂಶಗಳು ಯಾವುದು ಅಂತ ಹೇಳಿದ್ರೆ, ಪ್ರತಿಯೊಬ್ಬರೂ ನಿಸರ್ಗ ಪ್ರೇಮವನ್ನು ಬೆಳೆಸಿಕೊಳ್ಳುವುದು, ಹೆಚ್ಚು ಗಿಡಮರಗಳನ್ನು ಬೆಳೆಸುವುದು, ಹೂದೋಟ ನಿರ್ಮಾಣ ಮಾಡುವುದು, ವಾಯುಮಾಲಿನ್ಯ ತಡೆಯುವುದು, ಶಬ್ದ ಹಾಗೂ ಜಲಮಾಲಿನ್ಯ ತಡೆಯುವುದು, ಜನಸಂಖ್ಯೆ ನಿಯಂತ್ರಿಸುವುದು, ಪ್ರಕೃತಿ ಆರಾಧಿಸುವುದು, ವನ ಮಹೋತ್ಸವವನ್ನು ಆಚರಿಸುವುದು, ಶುಚಿತ್ವಕ್ಕೆ ಮಹತ್ವ ನೀಡುವುದು, ಭೂ ಸವಕಳಿಕೆ ತಡೆಯುವುದು, ಪ್ರಾಣಿ ಪಶು ಪಕ್ಷಿಗಳಿಗೆ ಸಂರಕ್ಷಣೆ ನೀಡುವುದು, ರಾಸಾಯನಿಕ ವಸ್ತುಗಳ ಬಳಕೆ ಮಾಡುವುದು, ಮಳೆ ನೀರಿನ ಸಂರಕ್ಷಣೆ ಮಾಡುವುದು, ಭೂಮಾಲಿನ್ಯ ಹಾಗೂ ಜಲಮಾಲಿನ್ಯ ತಪ್ಪಿಸುವುದು, ಸಹಜ ಬದುಕಿಗೆ ಆದ್ಯತೆಯನ್ನು ನೀಡುವುದು. ಈ ಮೇಲಿನ ಅಂಶಗಳಲ್ಲದೆ ಪರಿಸರ ಸಂರಕ್ಷಣೆಯ ಕುರಿತು ಜನಾಂದೋಲನ ಕಾರ್ಯಗಳಾದ ಪಶ್ಚಿಮ ಘಟ್ಟಗಳ ಚಳುವಳಿ, ಅಪ್ಪಿಕೋ ಚಳುವಳಿ, ಅರಣ್ಯ ಪ್ರವೇಶಿಸಿ ಆಂದೋಲನ ಮುಂತಾದವುಗಳ ಮೂಲಕ ಪರಿಸರ ಸಂರಕ್ಷಿಸಬಹುದಾಗಿದೆ. ಇದಕ್ಕಿಂತ ಮುಖ್ಯವಾಗಿ ಕಾಯ್ದೆ, ಕಾನೂನು ಹಾಗೂ ಚಳುವಳಿ ಮೂಲಕ ಪರಿಸರ ಸಂರಕ್ಷಣೆಗೊಳಿಸುವುದಕ್ಕಿಂತ ಸ್ವಯಂ ಅರಿವು ಹಾಗೂ ತಿಳುವಳಿಕೆ ಮೂಲಕ ಪರಿಸರ ಅನ್ನುವುದೊಂದು ಮೌಲ್ಯ, ಅದು ಅತ್ಯಂತ ಬೆಲೆಯುಳ್ಳದ್ದು ಎಂಬ ವಿಚಾರಗಳನ್ನು ಮಕ್ಕಳಿಗೆ ತಿಳಿಸುವ ಪ್ರಯತ್ನ ಮಾಡಬೇಕು. ಪರಿಸರ ಸಂರಕ್ಷಣೆ ಶೈಕ್ಷಣಿಕ ಮೌಲ್ಯಗಳಲ್ಲಿ ಒಂದಾಗಿದೆ. ಪಠ್ಯಕ್ರಮದ ಮೂಲಕ ಅದನ್ನು ಪರಿಣಾಮಕಾರಿಯಾಗಿ ತಲುಪಲು ಪ್ರಯತ್ನಿಸಬೇಕು ವಿದ್ಯಾರ್ಥಿಗಳಿಗೆ. ಇಲ್ಲಿಗೆ 1st unit ಪೂರ್ತಿ ಕಂಪ್ಲೀಟ್ ಆಗಿದೆ. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ತರಗತಿಯಲ್ಲಿ ಮೌಲ್ಯಗಳ ಮೂಲಾಧಾರಗಳು ಅಂದರೆ ಸೆಕೆಂಡ್ ಯೂನಿಟ್ ಅಧ್ಯಾಯ 2 ಅದನ್ನು ಸ್ಟಾರ್ಟ್ ಮಾಡೋಣ. Okay, thank you, thank you very much.